ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮದುವೆಯ ಆಮಂತ್ರಣ ನೆಪದೊಳಗೆ ಜೆ ಡಿ ಎಸ್ ಸಂಘಟನೆ, ಅದರ ಜೊತೆಯೊಳಗೆ ಲೋಕಸಭೆ ಚುನಾವಣೆಗೆ ಮುನ್ನ ಸಿ ಎಂ ಮಾರೇಗೌಡ ಇನ್, ಈ ಎರಡು ವಿಶೇಷ ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಏನಿದು ಮದುವೆಯ ಆಮಂತ್ರಣ ಕೊಡುವ ನೆಪದೊಳಗೆ ಜೆ ಡಿ ಎಸ್ ಸಂಘಟನೆ? ಮದುವೆಗೂ ಜೆ ಡಿ ಎಸ್ ಸಂಘಟನೆಗೂ ಏನು ಸಂಬಂಧ? ಲೋಕಸಭೆಯ ಚುನಾವಣೆಯ ಒಳಗಾಗಿ ಸಿ ಎಂ ಮಾರೇಗೌಡ ಇನ್, ಏನಿದು ಇನ್ ಅಂಡ್ ಔಟ್ ಏನಿದು? ಈ ಎರಡು ವಿಚಾರಗಳು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ನಮ್ಮದು. ಮೊದಲನೇದಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸೋತು ಸೋತು ಸುಣ್ಣಾಗಿರುವಂಥ ಟಿ ಎನ್ ಜವರಾಯಗೌಡರು ಜೆ ಡಿ ಎಸ್ಸನ್ನು ನಂಬಿಕೊಂಡು ಇನ್ನೂ ಕೂಡ ಅಲ್ಲೇ ಇದ್ದಾರೆ. ಏನು ಮಾಡಿದ್ರು ಜೆ ಡಿ ಎಸ್ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ಬಾರಿ J D S B J P ಒಂದಷ್ಟು ಹೊಂದಾಣಿಕೆ ಮಾಡಿಕೊಂಡಿರುವ ಹಿನ್ನೆಲೆ ಒಳಗೆ ಮತ್ತೊಂದಷ್ಟು ಗರಿಗೆದರಬಹುದಾದ ರಾಜಕೀಯ ಇರುವ ಹಿನ್ನೆಲೆ ಒಳಗೆ ಅವರು ಬರೋದೇ ಇಲ್ಲ, ಮಾತನಾಡಿಸೋದಿಲ್ಲ ಅನ್ನುವಂತಹ ಮಾತುಗಳನ್ನು ದೂರ ಮಾಡುವ ದೃಷ್ಟಿಕೋನದಿಂದ ಒಂದು ಅವಕಾಶ ಸಿಕ್ಕಿದೆ, ಒಂದು ನೆಪ ಸಿಕ್ಕಿದೆಯೇನೋ ಅಂತ ಹೇಳಿ ಅಂತ ಟಿ ಎನ್ ಜವರಾಯಗೌಡರವರ ಪುತ್ರನ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಕೊಡುವ ನೆಪದೊಳಗೆ ಜೆ ಡಿ ಎಸ್ ಸಂಘಟನೆಯನ್ನು ಮಾಡುವುದರ ಮೂಲಕವಾಗಿ ಒಂದು ವೇಳೆ ದೊತ್ತನೆ ಬಂದೆರಗಬಹುದಾದ ಉಪಚುನಾವಣೆ ಅಥವಾ ಇನ್ನೇನೋ ಚುನಾವಣೆಗೆ ಅಖಾಡ ಸಿದ್ಧವಾಗ್ತಿದೆಯಾ ಅನ್ನುವಂಥದ್ದು ಹಲವರ ಮಾತುಗಳು. ಇತ್ತೀಚೆಗೆ ಕೆಂಗೇರಿಯ ಜೆ ಡಿ ಎಸ್ ಮುಖಂಡ ಕೇಶವಮೂರ್ತಿಯವರ ಮನೆಯೊಳಗೆ ಕೆಂಗೇರಿ ಹಾಗೂ ಬಂಡೇಮಠದ ಜೆ ಡಿ ಎಸ್ ಮುಖಂಡರುಗಳ ಸಭೆ ನಡೆಯಿತು. ಆಮಂತ್ರಣ ಪತ್ರಿಕೆಯನ್ನು ಕೊಡುವ ನೆಪದಲ್ಲಿ ನಡೆದಂತಹ ಸಭೆಯೊಳಗೆ ಒಂದಷ್ಟು ಸಂಘಟನೆಯ ಮಾತುಕತೆಗಳು, ಚಟುವಟಿಕೆಗಳು ಕೂಡ ಗರಿಗೆದರಿವೆ. ಆ ಹಿನ್ನೆಲೆಯೊಳಗೆ ಪ್ರತಿ ಒಂದು ಮನೆ ಮನೆಗೂ ಮನ ಮನಕ್ಕೂ ಜೆ ಡಿ ಎಸ್ ನಾಯಕ ಟಿ ಎನ್ ಜವರಾಗೌಡವರ ಸುಪುತ್ರನ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಕೊಡ ಮಾಡುವುದರ ಮೂಲಕವಾಗಿ ಜೆ ಡಿ ಎಸ್ ಸಂಘಟನೆಯನ್ನು ಮಾಡ್ತಾ ಮುಂದೆ ಏನಾದರೂ ಉಪಚುನಾವಣೆ ಬಂದ ಪಕ್ಷಗಳಿಗೆ ಮತ್ತೊಮ್ಮೆ ಈಗಲಾದರೂ ನನ್ನನ್ನು ಗೆಲ್ಲಿಸಿಕೊಡಿ ಎನ್ನುವ ಪ್ರಯತ್ನಕ್ಕೆ ಜೆ ಡಿ ಎಸ್ ಮುಂದಾಗಿದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇರಬಹುದು. ಒಟ್ಟಾರೆಯಾಗಿ ಸಂಪರ್ಕವನ್ನು ಮುಂದುವರಿಸಿಕೊಂಡು ಹೋಗುವುದಕ್ಕೆ, ಸಂಪರ್ಕವನ್ನು ಉಳಿಸಿಕೊಳ್ಳುವುದಕ್ಕೆ ಯಾವುದೇ ಕಾರಣ ಸಿಕ್ಕರೂ ಸಾಕು, ಅದನ್ನು ಬಳಸಿಕೊಳ್ಳಬೇಕು, ಬೆಳೆಸಿಕೊಳ್ಳಬೇಕು ಅನ್ನುವುದಷ್ಟೇ ಇಲ್ಲಿರುವಂಥದ್ದು. ಅದನ್ನು ಈ ಬಾರಿ ಟಿ ಎನ್ ಜವರಾಯಗೌಡರು ನಡೆಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾದ್ರೆ ಉಪಚುನಾವಣೆ ಬಂದುಬಿಡುತ್ತಾ? ಉಪಚುನಾವಣೆ ಯಾಕೆ ಬರುತ್ತೆ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆಗೆ ಒಂದಷ್ಟು ಮಾತುಕತೆಗಳು ಏನೇನೋ ಏನೇನೋ ನಡೀತಾ ಇರ್ತಕ್ಕಂಥದ್ದು. ಎಸ್ ಟಿ ಸೋಮಶೇಖರ್ ಅವರು ಹೋಗ್ಬಿಡ್ತಾರಂತೆ, ಹೋಗಲ್ವಂತೆ, ಹೋಗ್ತಾರಂತೆ, ಇರ್ತಾರಂತೆ, ಇರಲ್ವಂತೆ ಅನ್ನುವಂಥ ಸಂದರ್ಭದೊಳಗೆ ಒಂದು ವೇಳೆ ಏನಾದರೂ ಹೋಗಿಬಿಟ್ಟರೆ ಕಾಂಗ್ರೆಸ್ಗೆ ಉಪಚುನಾವಣೆ ಆಗಿಬಿಟ್ಟರೆ ಆಗ B J P J D ಎಸ್ನ ಇಬ್ಬರ ಒಮ್ಮತದ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಸಂದರ್ಭದೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಬಿ ಜೆ ಪಿಯ ಗಟ್ಟಿ ನಾಯಕರಿಲ್ಲ ಎನ್ನುವಂತಹ ಒಳಗಿನ ಕೊರಗಿನ ಹಿನ್ನೆಲೆಯೊಳಗೆ ಟಿ ಎನ್ ಜವರಾಯಗೌಡರಿಗೆ ಬಿ ಜೆ ಪಿಯ ಬೆಂಬಲವನ್ನು ಸೂಚಿಸಿ ಟಿ ಎನ್ ಜವರಾಯಗೌಡರನ್ನು ಉಪಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿ J D S B J P ಎರಡೂ ಸೇರಿಕೊಂಡು ಜವರಾಯಗೌಡರನ್ನು ಆಯ್ಕೆ ಮಾಡಿಕೊಳ್ಳಬಹುದೇನೋ, ಈಗಲೇ ಸಂಘಟನೆಗೆ ಮುಂದಾಗಬೇಕು, ಆಮಂತ್ರಣ ಪತ್ರಿಕೆ ಕೊಡುವ ನೆಪದೊಳಗೆ ಎನ್ನುವಂಥ ಪ್ರಯತ್ನಗಳು ಸಾಗ್ತಾ ಇದೆ. ಅದು ಆಗಿರಬಹುದು. ಇನ್ನೊಂದು ಕಡೆಗೆ ಚಾಣಾಕ್ಷ ಈ ಹನುಮಂತೇಗೌಡರು ಯಾವಾಗ ಹೇಗೆ ಎಲ್ಲಿ ಯಾವ ರೀತಿ ರಾಜಕಾರಣವನ್ನು ಮಾಡಬಲ್ಲರು ಎನ್ನುವುದು ಹನುಮಂತೇಗೌಡರಿಗೆ ಸ್ವತಃ ತಿಳಿದಿರುತ್ತೋ ಇಲ್ಲೋ ಗೊತ್ತಿಲ್ಲ, ಅಷ್ಟೊಂದು ಚಾಣಾಕ್ಷ ರಾಜಕಾರಣಿ. ಲೋಕಸಭೆಯ ಚುನಾವಣೆ ಬರ್ತಿರ್ತಕ್ಕಂತಹ ಸಂದರ್ಭದೊಳಗೆ J D S B J P ಒಮ್ಮತ ಮಾಡಿಕೊಂಡಿರ್ತಕ್ಕಂಥ ಹಿನ್ನೆಲೆ ಒಳಗೆ ಎಲ್ಲೋ ಒಂದು ಕಡೆಗೆ ಬೆಂಗಳೂರು ಉತ್ತರವನ್ನು ಜೆ ಡಿ ಎಸ್ನವರೇನಾದರೂ ಕೇಳಿ ಪಡೆದುಕೊಂಡ ಪಕ್ಷದೊಳಗೆ ನಾನೊಂದು ಕಲ್ಲೆಸಿಬಹುದಾ ಅಥವಾ ಬೇರೆಯವರು ಇವರನ್ನು ತಂದು ಕೂಡಿಸಬಹುದಾ ಅನ್ನುವ ಲೆಕ್ಕಾಚಾರದೊಳಗೆ ಲೋಕಸಭೆಯ ಚುನಾವಣೆಗೆ ಹನುಮಂತೇಗೌಡರು ಪ್ರಯತ್ನವ ಮಾಡುವ ಅಥವಾ ಪ್ರಯತ್ನ ಮಾಡಿ ಎನ್ನುವ ಹುರಿದುಂಬಿಸುವ ಹಿನ್ನೆಲೆ ಒಳಗೂ ಕೂಡ ಸಂಘಟನೆಯನ್ನು ಅನುಕೂಲ ಮಾಡಿಕೊಳ್ಳುವ ದೃಷ್ಟಿಕೋನವೂ ಇಲ್ಲಿ ಅಡಗಿದೆ. ಈ ದೃಷ್ಟಿಕೋನವನ್ನು ಇಟ್ಟುಕೊಂಡು ಆಮಂತ್ರಣ ಪತ್ರಿಕೆ ಕೊಡುವ ನೆಪದೊಳಗೆ ಎಲ್ಲರನ್ನ ಮತ್ತೆ ಸಂಘಟಿಸಿ ಮೊದಲಿಗೆ ಉಪಚುನಾವಣೆ ಬಂದರೆ ಉಪಚುನಾವಣೆಯಲ್ಲಿ ಗೆಲ್ಲುವ ಪ್ರಯತ್ನ, ಉಪಚುನಾವಣೆ ಬಾರದಿದ್ದರೆ ಲೋಕಸಭಾ ಚುನಾವಣೆಯೊಳಗೆ ಜೆ ಡಿ ಎಸ್ಗೆ ಅವಕಾಶ ಸಿಕ್ಕರೆ ಜೆ ಡಿ ಎಸ್ಸನ್ನು ಗೆಲ್ಲಿಸಿಕೊಳ್ಳುವ ಅಥವಾ ಟಿಕೆಟ್ ತರುವ ಪ್ರಯತ್ನ, ಅಥವಾ ಬಿ ಜೆ ಪಿಯ ಜೊತೆಗೆ ಸೇರಿ ಬಿ ಜೆ ಪಿಯನ್ನು ಗೆಲ್ಲಿಸುವ ಪ್ರಯತ್ನಕ್ಕೂ ಅನುಕೂಲವಾಗುತ್ತದೆ ಅಂಥೇಳಿ ಮದುವೆಯ ಆಮಂತ್ರಣದ ನೆಪದೊಳಗೆ ಜೆ ಡಿ ಎಸ್ ಸಂಘಟನೆಯ ಕಾರ್ಯಚಟುವಟಿಕೆ ಈಗಾಗಲೇ ಆರಂಭವಾಗಿದೆ. ಅದಕ್ಕೆ ಸ್ಥಳೀಯ ಯುವ ಮುಖಂಡರುಗಳು ಕೆ ಶಿವಮೂರ್ತಿ ಇರಬಹುದು, ಅದೇ ರೀತಿಯೊಳಗೆ ಚೇತನ್ ಗೌಡ ಇರಬಹುದು, ದೇವರಾಜ್ ಇರಬಹುದು, ಹಲವರು ಕೂಡ ಕಿಟ್ಟಿ ಇರಬಹುದು, ತಮ್ಮದೇ ಆಗಿರ್ತಕ್ಕಂಥ ನೆಟ್ವರ್ಕ್ನಲ್ಲಿ ಕೆಲಸ ಮಾಡಲಿಕ್ಕೆ ಆರಂಭವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಜೆ ಡಿ ಎಸ್ ಮತ್ತೆ ಸಕ್ರಿಯವಾಗ್ತಾ ಇದೆಯಾ ಅನ್ನುವಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಅದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಗೊತ್ತಿಲ್ಲ, ಏನು ಬೇಕಾದರೂ ಅವು ಸದ್ಯಕ್ಕೆ ಕೆಂಗೇರಿ ಮತ್ತು ಬಂಡೆ ಮಠದವರ ಒಂದಷ್ಟು ಸಭೆಗಳಾಗಿದೆ, ಮತ್ತೆ ಮುಂದೆ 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 ಮತ್ತೆ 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 ಸಭೆಗಳಾಗ್ತಾ ಹೋಗುತ್ತೆ. ಆ ಸಭೆಗಳನ್ನು ರಾಜಕೀಯಕ್ಕೆ ಬದಲಾವಣೆ ಮಾಡಿಕೊಳ್ಳಲಾಗುತ್ತೆ. ಆಮಂತ್ರಣ ಪತ್ರಿಕೆಯನ್ನು ಕೇವಲ ಜೆ ಡಿ ಎಸ್ ಮುಖಂಡರಿಗಷ್ಟೇ ಅಲ್ಲ, ಸಹಜವಾಗಿ ಎಲ್ಲರಿಗೂ ಕೊಡುವ ಪ್ರಯತ್ನ, ಎಲ್ಲರಿಗೂ ಕೊಡುವುದರ ಮೂಲಕವಾಗಿ ಮತ್ತೊಂದು ಸಿಂಪತಿಯನ್ನು ಗಿಟ್ಟಿಸಿಕೊಳ್ಳಬಹುದೇನೋ ಅನ್ನುವಂತಹ ಮಾತುಕತೆಗಳು ನಡೀತಾ ಇದ್ದಾವೆ. ಇದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ಲೋಕಸಭೆಯ ಚುನಾವಣೆಯ ಒಳಗಾಗಿ ಸಿ ಎಂ ಮಾರೇಗೌಡ ಇನ್. ಅರೆ ಇದೇನಿದು, ಅವರು ಔಟ್ ಆಗಿದ್ರಾ? ಹೌದು. ಎಸ್ ಟಿ ಸೋಮಶೇಖರ್ ಅವರು ಸಾಕಷ್ಟು ವಾಗ್ದಾಳಿಯನ್ನು ನಡೆಸಿ, ಪತ್ರ ವ್ಯವಹಾರಗಳನ್ನು ನಡೆಸಿ, ಮತ್ತೊಂದನ್ನು ಮಾತುಕತೆಗಳನ್ನು ಮಾಡಿ ಸಿ ಎಂ ಮಾರೇಗೌಡರು ಟಿ ಎನ್ ಜವರಾಯಗೌಡರಿಗೆ ಬೆಂಬಲವನ್ನು ಸೂಚಿಸಿದ್ರು, ಪಕ್ಷ ವಿರೋಧಿಯನ್ನು ಮಾಡಿದರು, ನನ್ನ ವಿರೋಧಿಸಿದ್ರು, ನನ್ನ ಸೋಲ್ಸಕ್ಕೆ ಪ್ರಯತ್ನವನ್ನು ಪಟ್ಟಿದ್ರು ಅಂಥೇಳಿ ಒಂದಷ್ಟು ಆರೋಪಗಳನ್ನು ಮಾಡಿದ ಹಿನ್ನೆಲೆಯ ಒಳಗೆ ಬೆಂಗಳೂರು ಉತ್ತರ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಸಿ ಎಂ ಮಾರೇಗೌಡರನ್ನ, ಅಂದರೆ ಯಶವಂತಪುರ ಮಂಡಲದ ಅಧ್ಯಕ್ಷರಾಗಿದ್ದಂಥ, ಮಂಡಲ ಅಲ್ಲ ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರಾಗಿದ್ದಂಥ ಸಿ ಎಂ ಮಾರೇಗೌಡರನ್ನ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡಿದರು. ಅವರು ಮತ್ತು ಅವರ ಅನುಯಾಯಿಗಳನ್ನು ಉಚ್ಚಾಟನೆ ಮಾಡಿದರು. ಆದರೆ ಮಾರೇಗೌಡರು ಸಂಘಟನೆಯನ್ನೇನೂ ಬಿಟ್ಟಿಲ್ಲ. ಅವರ ಸ್ನೇಹಿತ ಬಳಗದೊಂದಿಗೆ ನಿರಂತರ ಸಂಪರ್ಕದಲ್ಲಿಟ್ಟುಕೊಂಡು ಒಂದಲ್ಲ ಒಂದು ಕಾರ್ಯಕ್ರಮಕ್ಕೆ ಹೋಗುವುದರ ಮೂಲಕವಾಗಿ ನನಗೆ ಉಚ್ಚಾಟನೆ ಮಾಡಿರೋ ವಿಚಾರವೇ ತಲೆಯಲ್ಲಿ ಇಲ್ಲವೇನೋ ಅನ್ನುವ ರೀತಿಯೊಳಗೆ ತಮ್ಮ ಕೆಲಸವನ್ನು ತಾವು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅಧಿಕೃತವಾಗಿ ಉಚ್ಚಾಟನೆ ಮಾಡಲಾಗಿದ್ದರೂ ಕೂಡ ಮಾನಸಿಕವಾಗಿ ಅನಧಿಕೃತವಾಗಿ ಭಾರತೀಯ ಜನತಾ ಪಕ್ಷದಲ್ಲಿಯೇ ಉಳಿದುಕೊಂಡಿದ್ದಾರೇನೋ ಅನ್ನುವ ರೀತಿ ಒಳಗೆ ಮತ್ತಷ್ಟು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಿ ಎಂ ಮಾರೇಗೌಡರನ್ನ ಲೋಕಸಭೆಯ ಚುನಾವಣೆಯ ಸಮೀಪದೊಳಗೆ ಅವರ ಉಚ್ಚಾಟನೆಯನ್ನು ರದ್ದುಗೊಳಿಸಿ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಇನ್ ಅಂದರೆ ಒಳಗೆ ಸೇರಿಸಿಕೊಂಡು ಕೆಲಸಕ್ಕೆ ಮುನ್ನುಗ್ಗಿಸಬಹುದಾದ ಚಟುವಟಿಕೆಗಳು ಆಗಬಹುದು ಅಂತಕ್ಕಂಥ ಮಾಹಿತಿ. ಯಾಕೆ ಅಂತ ಹೇಳಿದ್ರೆ ಸೋಮಶೇಖರ್ ಅವರು ಏನು ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಶವಂತಪುರ ಕ್ಷೇತ್ರದೊಳಗೆ ಬಿ ಜೆ ಪಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇಲ್ಲ, ರಾಜ್ಯದ ಬಿ ಜೆ ಪಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇಲ್ಲ, ಬಿ ಜೆ ಪಿಯ ಕಾರ್ಯಕ್ರಮಗಳಲ್ಲಿ ಬಿ ಜೆ ಪಿಯ ಸಭೆಗಳಲ್ಲಿ ಭಾಗವಹಿಸ್ತಾ ಇಲ್ಲ. ನಾನು ಬಿ ಜೆ ಪಿಯ ಶಾಸಕ ಅಂತ ಹೇಳ್ತಾರೆ. ಅದು ಪ್ರತಿನಿತ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡ್ತಾರೆ, ಪರಮೇಶ್ವರನ್ನ ಭೇಟಿ ಮಾಡ್ತಾರೆ, ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ತಾರೆ. ಕೇಳಿದ್ರೆ ಇದು ನಾನೊಬ್ಬನೇ ಅಲ್ಲ, ನಾನು ನೇರವಾಗಿ ರಾಜಾರೋಷವಾಗಿ ಬೆಳಗ್ಗೆ ಬಂದು ಹೋಗ್ತಾನೆ, ರಾತ್ರಿ ಹೊತ್ತಿನಲ್ಲಿ ಕತ್ತಲಲ್ಲಿ ಬರುವಂಥವ್ರು ಎಷ್ಟು ಜನ ಇಲ್ಲ ಅನ್ನುವಂತಹ ಬಿ ಜೆ ಪಿಯ ಶಾಸಕರ ಮೇಲೆ ಗುಮ್ಮ ಕೂಡಿಸಿದಂಥವ್ರು ಸೋಮಶೇಖರ್ ಅವರು. ಆದರೆ ಇನ್ನು ಬಿ ಜೆ ಪಿಲೇ ಇದ್ದೇನೆ ಅಂತ ಹೇಳ್ತಾರೆ. ಬಿ ಜೆ ಪಿಯ ಒಂದು ಕಾರ್ಯಕ್ರಮಕ್ಕೂ ಹೋಗಲ್ಲ, ರಾಮನ ಮಂತ್ರಾಕ್ಷತೆಯನ್ನು ಕೊಡುವ ಕಾರ್ಯಕ್ರಮದಲ್ಲಂತೂ ಎಲ್ಲೂ ಕಂಡು ಬರ್ತಾ ಇಲ್ಲ. ಹೀಗಿರುವಾಗ ಲೋಕಸಭೆಯ ಚುನಾವಣೆಯೊಳಗೆ ಸೋಮಶೇಖರ್ ಯಶವಂತಪುರ ಕ್ಷೇತ್ರದಲ್ಲಿ ಏನು ಮಾಡಬಹುದು? ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಾರಾ, ತಟಸ್ಥವಾಗ್ತಾರಾ, ಅಥವಾ ನಾನು ಇದೇನೇ ಅಷ್ಟೇ, ನೀವು ನನ್ನ ಕರೀಲಿಲ್ಲ ಅಷ್ಟೇ ಅಂತ ಸುಮ್ಮನೆ ಕೂತ್ಕೋತಾರ? ಗೊತ್ತಿಲ್ಲ. ಹಾಗಾದಾಗ ಯಶವಂತಪುರ ಕ್ಷೇತ್ರದೊಳಗೆ ಇಡೀ ಸಕ್ರಿಯವಾಗಿ ಮತ್ತೆ ಡಾಮ್ ಡುಮ್ ಡುಸ್ ಪುಸ್ ಅಂತ ಓಡಾಡುವಂಥ ವ್ಯಕ್ತಿ ಬೇಕೋ, ಅದು ಸಿ ಎಂ ಮಾರೇಗೌಡ ಅವರು ಒಳತರುವ ಪ್ರಯತ್ನ ಆಗ್ತಾ ಇರಬಹುದಾ ಅನ್ನುವಂತಹ ಮಾತುಗಳು ನಡೀತಾ ಇದೆ. ಲೋಕಸಭೆಯ ಚುನಾವಣೆಯ ಸಮೀಪದೊಳಗೆ C M Maregowda in out ಯಾರೋ ಗೊತ್ತಿಲ್ಲ ಅನ್ನುವಂತಹ ಈ ಎರಡು ಮಾಹಿತಿಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.